ಕೆಲಸ ಕೊಡೋದು ನಿಮ್ಗೆ ಹೇಳ್ತೇನ್ರಿ. ಕೋರಾಜನ್ ಅವ್ರಿಗೆ ತುಟ್ಟಿ ಅನ್ಸ್ಬೋದ್ರಿ.
ಹಾ ರೀ.
ಅದ್ರ ಕೆಲಸ ಏನಂದ್ರೆ ಅಪ್ ಟು ಇಲ್ಲಿಂದ ಇನ್ನ ಅರವತ್ತೈದನೇ ದಿವ್ಸ ಇನ್ನೊಂದ್ ಸ್ಪ್ರೇ ಐತ್ರಿ.
ಹಾ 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 ರೀ.
ಅರವತ್ತೈದನೇ ದಿವ್ಸ ಆ ಸ್ಪ್ರೇ ಪೈಲಾದ ಹಿಡಿದು ಅರವತ್ತೈದು ದಿವ್ಸ ಕೊಟ್ರ ಕಬ್ಬಿ ಮೊದಲನೇದ್ರಿ ಕಬ್ಬಿಗೆ ಕುಳಿ ರೋಗ ಅಥವಾ ಕಬ್ಬಿ ತಪ್ಪಲ್ಕ ಸಣ್ಣ ಚಿಕ್ಕಿ ಚಿಕ್ಕಿ ಕರ್ಪ ರೋಗ ಅಂತೀವಿ.
ಹಾ ರೀ. ಹಾ ರೀ. ಹಾ ರೀ.
ಕರ್ಪ ಬರಬಾರ್ದು ಫಸ್ಟ್ ಮೇಂಟೈನ್ ಮಾಡ್ತೈತಿ ಅಪ್ ಟು ಕಬ್ಬ ಕಡಿತಕ.
ಹಾ ರೀ. ಹಾ ರೀ.
ಮುಂದ್ ಎರಡನೇದ ಕಬ್ಬು ಗಣಿಕೆ ಗಟ್ಟಿದ ಬಳಕ ರೀ ಮುಂದ ಸಕ್ರಿಯ ಅಂಶ ವಾಡ ಬಳಿಕ ಕಬ್ಬ ಶೀಳಾಕ್ ಚಲೋ ಆಗಿರ್ತೈತಿ.
ಹಾ ಹಾ ಹಾ.
ಇದು ಕೋರಾಜನ್ ಕೊಡೋದ್ರಿಂದ ಅದರಿಂದ ವೇಟ್ ಲಾಸ್ ಆಗೋ ಚಾನ್ಸಸ್ ಹೆಚ್ಚಿರ್ತೈತಿ.
ಹಾ.
ಅದಕ್ಕ ಅದನ್ನ ಕೊಡೋದ್ರಿಂದ ಕಬ್ಬ ನಾಳೆ ಕ್ರ್ಯಾಕ್ ಆಗೋದ ಶೀಳ್ಕ ಗಣಿಕ್ ಶೀಳ್ತಿ ಹೋಗ್ತೈತ್ರಿ.
ಹಾ.
ಅದು ಹಂಡ್ರೆಡ್ ಪರ್ಸೆಂಟ್ ನಿಂದಿರ್ತೈತಿ ಅಂತ ಸುರೇಶ್ ಕಬಡ್ ಸರ್ ಹೇಳ್ತಾರ ಅವ್ರು.
ಹಾ ಹಾ.
ಆ ಪ್ರಕಾರ ನಾವು ಮಾಡಿದೆವು. ಮಾಡಿದ ತಕ ಈಗ ನಮ್ದು ಅದ್ರದ ರಿಸಲ್ಟ್ ಕಾಣಿತಿ ನೋಡ್ರಿ.
ಹಾ ಹಾ ರೀ.
ಗ್ರೋತ್ ಏನೈತಿ ಯಾವ್ದು ಡಿಸೀಸ್ ಯಾವ್ದು ಡಿಸೀಸ್ ಸ್ಪಾಟ್ ಇಷ್ಟ ಆಗಿ ಮೊನ್ನೆ ಮಳೆ ಆಗೈತ್ರಿ.
ಇದ್ರಾಗ ಏನೂ ಇದನ್ನಿಲ್ರಿ, ಯಾವ್ದು ರೋಗ ಇಲ್ಲ. ಹಾ ರೀ. ಹಾ ರೀ. ಹಾ ರೀ.
ಮಳೆ ಕಂಟಿನ್ಯೂ ಹೆವಿ ಮಳೆ ಆಗಿ ಇದನ್ನ ಆಗೋದ್ರಿಂದ ಬಿ
ಹಾ ರೀ. ಹಾ ರೀ. ಈಗ ಏನಿದ ಮಾತ್ರ ಇದ ಈಗ ಅರವತ್ತು ದಿವ್ಸ ಕರೆಕ್ಟ್ ಐತೇನ್ರಿ ಸರ್?
ಹಾ ಹಾ
ಅದು ಅರವತ್ತು ದಿವ್ಸಿಗೆ ರೀ ಇದು.
ಹಾ ಅರವತ್ ದಿವ್ಸ ಕಡೆ ಇದು ಜೇಟಾ ಮುರಿದು ಮರಿ ಕಬ್ರಿ ಮರಿ ಕಬ್ಬ.
ಹಾ ರೀ. ಇನ್ನು ಮರಿ ಕಬ್ಬ ಈ ಈ ಟೈಪ್ ತಪ್ಪಲ ಐತ್ರಿ ಅದು.
ಹಾ ತಪ್ಪಲಿ ಸರ್.
ಇಲ್ಲಂದ್ರ ಅಂದಾಜದ ಒಂದು ಮೂರು ಫುಟ್ ತಪ್ಪಲ ಐತ್ರಿ ಅದು.
ಹಾ ಮೂರ್ ಫೂಟ್ ಮೇಲೆ ಅದು ತಪ್ಪಲಿ, ಮೂರ್ ಫೂಟ್ ತಪ್ಪಲಿ ಐತ್ರಿ.
ಹಾ ರೀ, ಮೂರು ಫುಟ್ ಮ್ಯಾಗ ಐತ್ರಿ. ಹ್ಞೂ ರೀ.
ಆಮ್ಯಾಗ ಸಂಖ್ಯಾಶಾಸ್ತ್ರ ಮೇಂಟೈನ್.
ಸರ್, ಈಗ ಸಂಖ್ಯೆ ಸಂಖ್ಯಾಶಾಸ್ತ್ರ ಸ್ವಲ್ಪ ಎಣ್ಸಿ ನೋಡೋಣ್ರಿ ಅದನ್ನ.
ಹಾ ನೋಡ್ರಿ ಪ್ರತಿ ಇಲ್ಲಿ ಗಡ್ಡಿಂದ ನೋಡ್ರಿ.
ಹಾಂ, ನೋಡೋಣ.
ಸರಿ
ಒಂದು ಕಟ್ಟಿಗೆ ಅದೊಂದು ಅಶೋಕನ ಐತಂತ ರೀ. ಹಾಂ, ಅದೊಂದು ತರಿ, ಒಂದು ಒಂದು ತರಿ. ಅಲ್ಲಿ ಹಿಡ್ರಿ ಅಶೋಕನ, ಅಲ್ಲೊಂದು ಕಟ್ಟಿಗೆ ಗುರ್ತ ಮಾಡ್ರಿ.
ಹ್ಮ್
ಗುರ್ತ ಮಾಡ್ರಿ ಅಶೋಕನ. ಈಗ ಹತ್ತು ಕೋಟಿ ಅಂದ್ರೆ ಇದ ಬತ್ರಿ ಈಗ.
ಹಾ
ಇದು ಬರ್ರಿ. ಇಲ್ಲಿ ಬಾರೋಣ. ಇನ್ನು ಇಲ್ಲಿ ಪ್ರತಿಯೊಂದು ತೋರ್ಸ, ಇಲ್ಲಿ ತೋರ್ಸ ನೋಡ್ರಿ. ಹತ್ತು ಫೂಟಿಗೆ ರೀ ಎಷ್ಟ ಅಶೋಕನ ಎಷ್ಟ್ ಇರ್ಬೇಕ್ರಿ ಇದು ನಮ್ಮ ಇದ್ರಾಗ ಸಂಖ್ಯಾಶಾಸ್ತ್ರ ಪ್ರಕಾರ ನಿಮ್ ಪ್ರಕಾರ ಎಷ್ಟ್ ಇರ್ಬೇಕ್ರಿ ಹತ್ತು ಫೂಟಿಗೆ?
ನಮ್ಮ ಸಂಖ್ಯೆ ನಮ್ ಪ್ರಕಾರ ಅಂದ್ರ ಒಂದ್ ಕಾರ್ ಅಂದ್ರ ರೀ ಎರಡು ಪ್ರತಿ ಹತ್ತು ಫೂಟ್ನಾಗ ಇವೆ ನಾನು ಐದು ಕೊಟ್ಟು ಎರಡು ಐದು ಅಲ್ಲಿ ಮುಂದ ಐದ್ರಿ ಒಂದ್ ಇದ್ರಾಗ ಗಡ್ಡ್ಯಾಗ ಎಂಟ ನೋಡ್ರಲ್ಲ, ಎಂಟು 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 ಐದ್ಲೆ ನಲ್ವತ್ತು ಕಬ್ರಿ.
ಹಾ. ನಲ್ವತ್ತು ಕಪ್ ಮಿನಿಮಮ್ ನಲ್ವತ್ತು ಕೊಂಡ್ಬೇಕ್ರಿ.
ನಲ್ವತ್ತು ಮುನ್ನೂರ ನಲ್ವತ್ತು ನಲ್ವತ್ತು ನಲ್ವತ್ತು
ಹಾ, ಈಗ ಎಷ್ಟದಾವ ನೋಡೋಣ ಬರ್ರಿ.
ನೋಡ್ರಿ.
ಒಂದ್ ರೀ, ಎರಡ್, ಮೂರ್, ನಾಲ್ಕು, ಐದ್, ಇದು ಆರ್ ರೀ.
ಹ್ಮ್
ಆರ, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹದಿನೆಂಟು, ಹದಿನೆಂಟು ರೀ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ಮೂರು, ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕು ರೀ, ನಲವತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೆರಡು, ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ಮೂರು, ಅರವತ್ನಾಲ್ಕು, ಅರವತ್ತೈದು, ಅರವತ್ತೈದು ಕಬ್ಬು ಅದಾವ್ರಿ ಅಶೋಕನ ಹತ್ರ.
ಸದ್ಯ ಹಾ ನನಗ್ ಬೇಕಾದ ಇದ್ರಾಗ ನಲ್ವತ್ತರಿಂದ ನಲ್ವತ್ತೆರಡು ಕಬ್ಬ್ ಬೇಕಾಗಿದೆ.
ಹಾ ರೀ, ನಲ್ವತ್ತರಿಂದ ನಲವತ್ತೆರಡು ರೀ.
ನಲ್ವತ್ತೆರಡು. ಇನ್ನ ನಾ ಸ್ಮಾಲ್ ಬರ್ನಿಂಗ್ ಇದು ಆದ
ಮತ್ತೊಂದೇನ್ರಿ ಸರ, ಇದ ರೈತರಿಗೆ ಡಿಫ್ರೆನ್ಸ್ ರೀ.
ಹ್ಮ್
ಇದು ನೀವು ಎಷ್ಟು ಇಟ್ಟಿದ್ದೀರಿ ಇದ?
ಆ, ಒಂದು ಫೂಟ್ ಒಂಬತ್ತು ಇಂಚ್, ಎರಡು ಫೂಟ್, ಎರಡು ಫೂಟ್ ಐತಿ ಬಿಡ್ರಿ.
ಹಾ ಹಾ ಹಾ, ಎರಡು ಫೂಟ್ ಐತ್ರಿ.
ಎರಡು ಫೂಟ್, ಎರಡು ಫೂಟ್, ಎರಡು ಫೂಟ್ ಹ್ಮ್ ಸರ್ ಎರಡು ಎರಡು ಫೂಟ್ ಅಂತಾರೆ.
ಎರಡು ಫೂಟ್ ಒಂದ್. ಹಾ, ಎರಡು ಫೂಟ್ ಒಂದ್ ಇಟ್ಟಿದ್ರಿ.
ಹಾ
ಈಗ ಎರಡು ಫೂಟ್ ಒಂದ್ ಐತ್ರಿ. ಸಂಖ್ಯಾಶಾಸ್ತ್ರ ಪ್ರಕಾರ ಈಗ ಸದ್ದ ಹತ್ತು ಫೂಟಿಗೆ ರೀ ಅರವತ್ತು ಕಬ್ಬು ಅದಾವ್ರಿ.
ಹ್ಮ್ ಅರವತ್ತು ಫೂಟ್.
ನಾವ್ ಕಾಯ್ಕೋಬೇಕಾದ್ ಎಷ್ಟ್ರಿ ಅಶೋಕನ ಹತ್ರಾಗ?
ನಮ್ಮ ಕಾಯಿ ನಲ್ವತ್ತರಿಂದ ನಲ್ವತ್ತು
ನಲ್ವತ್ತರಿಂದ ನಲ್ವತ್ತೈದು ಅಂದ್ರ ಶಂಬರ್ ಟನ್ ಎವರೇಜ್ ಪ್ರಕಾರ.
ಏಳುವರೆ. ಹಾ, ನಾಲ್ಕು.
ಇದ್ರಾಗ ರೀ ಕಬ್ಬು ಹೋಗೋಸ್ ತನಕ ನಮ್ಮ ಅರವತ್ತದಾಗ ಇಪ್ಪತ್ತ ವೇಸ್ಟ್ ಹೋತಾವ್ರಿ.
ಹಾ, ಇಪ್ಪತ್ತು.
ಇಪ್ಪತ್ತು ವೇಸ್ಟ್ ಹೋದ್ರ ಬಿ ಕಂಟಿನ್ಯೂ ನಲ್ವತ್ ನಾವ್ ಕಾಯ್ಕೋತ.
ಏ ವೇಸ್ಟ್ ನಾ ವೇಸ್ಟ್ ಮುಂದೆ ಹೋಗ್ ಬಿಡವ್ರಿಲ್ರ, ಇದನ್ನ ತೆಗೆದು ಬಿಡವ್ರ.
ಹಾ ರೀ
ಅದನ್ನ ಇದನ್ನ ಅದ ಸ್ಮಾಲ್ ಅರ್ಥ ಮಾಡ್ರಿ, ಆ ತೆಗೆದು ಬಿಡವ್ರ ನಾವ್ ಕರೆಕ್ಟ್ ಯಾ ನಮಗ.
ಹಾ ರೀ. ಹಂಗಲ್ರಿ ಅಶೋಕಣ್ಣ, ಈಗ ಒಂದ್ ಈಗ ತೆಗಿಯೋದ ತೆಗಿತಿರೋ ಏನ್ ಅಂದ್ರ ಈಗ ಮುಂದ್ ಬೆಳ ಹಾ ಹರಿಗಿದ್ ಹರಿಗಿದ ಬಳಕ ಆದ್ರ ಬಿ ಸ್ವಲ್ಪ ಸುಳಿ ಎಲ್ಲ ಸಹಾಯ ಮಾಡೋದಿದ್ದು ತೆಗಿತೆ ತೆಗಿಬೇಕ್ರ ಹಾ ಹಾ ಹಾ
ಹಾ ಇಲ್ಲ, ಈ ಕಚ್ಚಾ ಬರ್ನಿ ಮಾಡಿ ಬೆಳವಣಿಗೆ ಆದ್ಮೇಲೆ ಕಬ್ಬ ಆ ಲೆಕ್ಕದ ನಮಗ್ ಸ್ಮಾಲ್ ಬರ್ನ್ಯಾಗ ತಿಳಿತೈತ್ರಿ ಅದ್ರ ಯಾವ್ದು ಹೋಗ್ತೈತಿ ಯಾವ್ದಿಲ್ಲ. ಒಂದ್ ಎಕ್ಸ್ಟ್ರಾ ಕಾಯ್ಕೋತೀವಿ ನಾವ್. ಏಳು ಕಾಯ್ಬೇಕಾಗಿತ್ತು, ಎಂಟ್ ಕಾಯ್ತೇವ್ರಿ.
ಹಾ ಹಾ ಹಾ
ಎಂಟ್ ಕಾಯ್ತೇವಿ. ಉಳ್ದ ಹತ್ರ ಈ ಯಾವ ನಿತ್ರ ಹತ್ರ ಬರ್ತಾವ್ರ ವೇಸ್ಟ್ ತೆಗೆದು ಕಚ್ಚಾ ಬರ್ನಿ ಆದ್ಮೇಲೆ ಅದ್ರ ವೇಸ್ಟ್ ಮಾಡಿ ಹಾ ತೆಗಿಬೇಕು ನಾವ್ ಇದ್ರ ತೆಗಿಬೇಕು, ಕಟ್ ಮಾಡಿ.
ಹಾ ಎಲ್ಲಾ ವೇಸ್ಟ್ ತೆಗಿಬೇಕು. ಅಂದ್ರ ಇನ್ನ ನಮ್ಮ ಮನ್ಸಿನ ಮಟ್ಟಿಗೆ ರೀ ಇಪ್ಪತ್ತು ಕಬ್ಬ ಐತ್ರ ಅಂದ್ರ ತೆಗಿಬೇಕ್ರಿ. ಹಾ ಹಾ ಇದ ಸಾಲಿನಿಂದ ಸಾಲ ಎಷ್ಟೈತ್ರಿ ಅಶೋಕನ ಇದ?
ನಾಲ್ಕೂವರೆ, ನಾಲ್ಕೂವರೆ ಫೂಟ್.
ನಾಲ್ಕೂವರೆ ಫೂಟ್ದಾಗ ನಾಲ್ಕೂವರೆ ಫೂಟ್ ಎವರೇಜ್ ತಕ ತೆಗಿಬೇಕ್ರಿ.
ನಾಲ್ಕೂವರೆ ತರುದಿಂದ. ಹಾ ಹಾ ತರು ತರುದಿಂದ ತರು ಎರಡು ಫೂಟ್, ತರುದಿಂದ ತರು ಎರಡು.
ಹಾ ರೀ ಹಾ ತರೋದ್ರಿಂದ ತರೋ ಎರಡು ಫೂಟ್ ರೀ.
ಹ್ಮ್ ಹ್ಮ್ ಹ್ಮ್
ಮತ್ರಿ ಈಗ ಈಗ ಬರೀ ಈಗ ಎಷ್ಟ್ ದಿವಸ ಐತ್ರಿ?
ಇಲ್ಲಿ ಐತ್ರಿ, ಇಲ್ಲಿ ಇ- ಹ್ಮ್
ಹದಿನೈದು ದಿವಸ ಮರೀರಿ ಸರ್. ಈಗ ಹದಿನೈದು ದಿವಸ ಮರೀರಿ. ಇಲ್ಲಿಂದ ರೀ
ಹ್ಮ್
ಮೂರ್ ಫೂಟ್ ತಪ್ಪಲ ಐತ್ರಿ ಸದ್ಯ ರೀ.
ಸದ್ಯ ಸದ್ಯ ಮಾಡಿ.
ಇದು ರೆಕಾರ್ಡ್ ಬ್ರೇಕ್ ರೀ, ಮೂರ್ ಫೂಟ್ ತಪ್ಪಲ ಯಾರದು ಇಲ್ಲಿವರೆಗೂ.
ಹಾ ತಪ್ಪಲಿಲ್ಲ. ನಾ ಮುಂದಾದ್ರ ಮುಂದಿನ ದಿನಮಾನದಾಗ ಅದ್ರಿ ಕಬ್ಬು ಇದ್ನಾಗ ಪ್ರತಿ ಕಬ್ಬಿಗೆ ಆರೋಗ್ಯವಂತ ಕಬ್ಬಾಗಿರ್ಬೇಕಾದ್ರ ರೀ, ಆರೋಗ್ಯವಂತ ಕಬ್ಬು ಇರ್ಬೇಕಾದ್ರ ಹನ್ನೆರಡರಿಂದ ಹದಿಮೂರು ತಪ್ಪಲ್ ಪ್ರತಿ ಇದನ್ನ ಇರ್ಬೇಕು.
ಹಾ ಕಬ್ಬ ಹಾ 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 ಹಾ
ಪ್ರತಿ ಕಬ್ಬಿಗೆ ಹಸಿರು ತಪ್ಪಲ್ ಇರ್ಬೇಕು.
ಹಾ ಸರ್.
ಹತ್ರದಿಂದನ ಅವಕ್ಕ ಆಹಾರ ಉತ್ಪಾದನೆ ನಮ್ ಗಣಿಕೆ ವಾಡಾಗೋದ. ಆಮ್ಯಾಗ ಹದಿಮೂರ್ ತಪ್ಪಲ್ ಇದ್ರನ ಪರ್ ಮಂತ್ಲಿ ನಮ್ಗೆ ಎರಡರಿಂದ ಮೂರ್ ಗಣಿಕೆ ಬೀಳೋದ ಚಾನ್ಸ್ ಐತ್ರಿ.
ಹಾ ಹಾ
ಮತ್ ನಾವ್ ಕಳಗಿರದ ಎರಡ್ ಕಾಯ್ತೇನೋ ಮೂರ್ ಕಾಯ್ತೇನೋ ಅಂದ್ರ ಆಗಂಗಿಲ್ಲ.
ಹಾ
ಗಣಿಕೆ ಬಿ ಕಾಂಟಿ ಸಣ್ಣದ್ ಬಿ ಆಗ್ತೈತ್ರಿ.
ಹಾ
ಅತ್ತದ ನಂತರ ನಮಗ ಎರಡ್ ಎರಡ ಗಣಿಕೆ ಬೀಳೋದು ದೊಡ್ಡ ಓಡಾಕ್ ಕುಂತೈತಿ.
ಹಾ ಹಾ
ಹದಿಮೂರರಿಂದ ಹದ್ನಾಲ್ಕು ಪ್ರತಿ ಇದಕ್ಕಂದ್ರ ಹಸಿರು ತಪ್ಪಲ್ ಇರ್ಲೇಬೇಕು ಪ್ರತಿ ಒಂದ್ ಕಬ್ಬಿಗೆ.
ಹಾ ಹಾ ಹಾ
ಅದಿದ್ರನ ನಮಗ
ಅಂದ್ರ ನಾವು ಇದನ್ನ ತಪ್ಪಲಾವೇ ಮೇಂಟೈನ್ ಮಾಡ್ಕೊತ ಹೋಗ್ಬೇಕ್ರಿ.
ಹಾ ಮುಂದ್ ತಪ್ಲ ಮೇಂಟೈನ್ ಮಾಡ್ಬೇಕ, ಮೇಂಟೈನ್ ಮಾಡ್ಬೇಕ.
ಕಬ್ಬು ಕಡಿ ತನಕ ಮೇಂಟೈನ್ ಮಾಡ್ಬೇಕ್ರಿ.
ಅಂದ್ರ ಅದು ಇದು ಕಮ್ಮಿ ಬೀಳಕೈತಿ ಅಂದ್ರೆ ಇದು ಯಾಕ್ ತಪ್ಪಲ್ ಕಮ್ಮಿ ಬೀಳಕೈತಿ, ಯಾನ್ ರೋಗ ಬೀಳಕೈತಿ, ಅದನ್ನ ನಾವು ಆ ತರ ಲಾಗುಡಿ ಅದಕ್ಕೆ ಬಡ್ಡ್ಯಾಗ ಡೋಸ್ ಕೊಡಬೇಕು ಕೊಡಬೇಕು.
ಹಾ ರೀ ಕೊಡಬೇಕ್ರಿ.
ಆವಾಗ ನೈಟ್ರೋಜನ್ ಕಮ್ಮಿ ಆಗಿತ್ತು ಅಥವಾ ಸಲ್ಫರ್ ಕಮ್ಮಿ ಆಗಿತ್ತು, ಏನ್ ಆ ಆಗಿನ ಪರಿಸ್ಥಿತಿ ನೋಡ್ಕೊಂಡು ಅದಕ್ಕೆ ನಾವು ಕೊಡಬೇಕು.
ಹಾ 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 ಹಾ.
ಹ್ಮ್.
ಈಗ ಅಶೋಕನ ಇದ್ರಿ ನೀವು ರೀ, ಈಗ ಕಟ್ ಮಾಡ್ಬೇಕಾದ್ರ ಈಗ ಅರವತ್ತು ಕಬ್ಬಿನ ಇನ್ ಇಪ್ಪತ್ತು ಕಬ್ಬ ತೆಗಿಬೇಕ್ರಿ.
ಹಾ,
ಈಗ ಕಚ್ಚಾ ಭರಣಿ ಮಾಡಿದ ಬಳಿಕ ತೆಗಿತೀರೋ ಕಬ್ಬ ಹರಿದ ಬಳಿಕ ತೆಗಿಬೇಕ್ರಿ ಇದ?
ನಾ ಕಚ್ಚಾ ಭರಣಿ ಮಾಡಿ ಬೋದ ಕಚ್ಚಾ ಭರಣಿ ಮಾಡಿ ಹರಿದ ಬಳಕ ತೆಗಿಯಂಗಿಲ್ಲ.
ಅಂದ್ರ ಇದ್ರಾಗ ಯಾವ್ದ ಈಗ ಯಾವ್ದ್ ತೆಗಿಬೇಕ್ರಿ?
ಕಚ್ಚಾ ಆಳಕ್ ನಮ್ಗೆ ಆರೋಗ್ಯವಂತ ಈಗ ನೋಡ್ರಿ, ಈಗ ಆರೋಗ್ಯ ಇದು ಆರೋಗ್ಯ ಐತಿ, ಇದು ಆರೋಗ್ಯ ಐತಿ, ಇವು ಮೂರ್ ಅದಾವ್ರಿ, ಇವು ಮೂರ್ ಆರೋಗ್ಯ ಅದಾವ್ರಿ ಸದ್ಯ.
ಹಾ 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 ಹಾ. ಅಂದ್ರ ಇ- ಇವ್ ಹಾ ಇವ್ ಇವ್ ತೆಗದ ಬಿಡ್ಬೇಕ್ರಿ ಅದನ್ನ.
ಇವು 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 ಸ್ಮಾಲ್ ಅಂತ ಇವ್ ಇವ್ ಕಟ್ ಮಾಡಿ ಇವು ತೆಗೆದ ಬಿಡೋದು, ಹಿಂಗೆ ತೆಗೆದ್ ಬಿಡೋದು.
ಹಾ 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 ಹಾ
ಅದ್ರ ಮೇಲೆ ಹಿಂಗ್ ಮಣ್ಣು ಇಟ್ ಮಾಡಿದ್ರೆ ಬ್ರೇಕಪ್ ಆಗಿಬಿಡ್ತೈತಿ. ಏಳು ಕಾಯ್ಕೋದ ಈ ತರ ಇದ್ಮೇಲೆ ವೇಸ್ಟ್ ಅಂತ ತೆಗ್ದು. ಮತ್ತೆ ಹೆಂಗ ಆತೈತಿ, ನಾವ್ ಇದನ್ನ ಇದನ್ನ ಮೇಂಟೈನ್ ಮಾಡ್ಲಿಕ್ಕಂದ್ರ ಇವ್ ತಪ್ಪಲು ಜಾಡಿ ಬರಂಗಿಲ್ಲ.
ಹಾ ಹಾ
ಒಂದ್ಕೊಂದ್ ತಪ್ಪಲು ಸ್ಪರ್ಶ ಜಾಡಿ ಬರಂಗಿಲ್ರಿ.
ಹಾ ಹಾ ಹಾ
ಇವು ಜಾಡಿ ಬರದ್ರಕಂದ್ರ ತೆಳಗ ನಮ್ ಕಬ್ಬು ಜಾಡಿ ಬರ.
ಹಾ ಹಾ
ಅವ್ ಸಂಖ್ಯಾ ಮೇಂಟೈನ್ ಮಾಡ್ರನ ಇದು ಈ ನಮ್ಗ್ ಬರೋತಿ ಇದ್ರಾಗ.
ಹ್ಮ್. ಈಗ ಕಬ್ಬ ಹರಿಬೇಕ್ರಿ ಅಶೋಕನ, ಈಗ ನಾವು ಕೈಗೆ ಒಬ್ಬರ ರೈತರ ಹಿರಿಸರ ಚಲೋ ಅತ್ತಾರ, ಒಬ್ಬರ ಪೂರ್ತಿ ಹಂಗ ಕಬ್ಬು ಕಡಿತಕ ಬಿ ಹಿರ್ಕೋತ ಹೋತಾರ ಹಂಗ ಒಂದ್ ಆರ್ ತಿಂಗಳ ಹಿರಿತಾರ.
ಹ್ಮ್. ಏ ಏ ಇಲ್ಲ, ಏ ಇಲ್ಲ.
ಅದ ಬಡ ಈಗ ತಳದಾಗ್ರಿ ಈ ಕಬ್ಬ ಹರಿದ ಬಳಿಕ ಎಷ್ಟ್ ಫೂಟ್ ತಕ ಕಳಿಗಿ ಲಾಸ್ಟ್ ನಾವ್ ಫೈನಲ್ ಮಾಡೋದ್ರಿ ರೈತರು?
ಹ. ಹ್ಮ್. ರೈತ ಈಗ ಸದ್ಯ ನೀವ್ ಹೇಳ್ತೀರಿ, ನಾ ಅನ್ಕತಕ ಸ್ಟಾರ್ಟ್ ಮಾಡಿದ್ರ ಪಡ್ಯಾಗ ಐದರಿಂದ ಆರ್ ಗಣಿಕೆ ಆಯ್ತಂದ್ರ ಒಣ ತಪ್ಪಲ ತೆಗೆದು ಹೋಗಿತೇನ್ರಿ ಎಲ್ಲ.
ಹ್ಮ್.
ಈಗ ಎರಡ್ ವರ್ಷದ ಒಣ ತಪ್ಪಲ ತೆಗೆದೋಗ್ಯದ, ಸಾಲಿನಾಗ ತುಂಬದ ನಮಗ್ ಬ್ಯಾಸಿಗೆ ನೀರ್ ಮೇಂಟೈನ್ ಆಗ್ತೈತಿ.
ಹಾ, ಅದರ್ಲ. ಹಾ
ಆಮ್ಯಾಗ ತಪ್ಪ ಅದ್ರ ಮುಂದಿನ ಬಾಜು ಪ್ರತಿ ಇದಕ್ ನಮಗ ಹದಿಮೂರ್ ತಪ್ಪರಂತೆ ಮ್ಯಾಲ ನಾ ಮೇಂಟೈನ್ ಮಾಡ್ತೀವಿ.
ಹಾ.
ಹಸ್ರ ತಪ್ಪಲ್ ನಂಗ ಹದಿಮೂರ್ ಇರಬೇಕು ಪ್ರತಿ ಮ್ಯಾಲಿನ ಬಾಜು.
ಆ, ಈಗ ತಳಗ್ ಒಣ ತಪ್ಪಲ ಇರ್ತೈತಿರ್ಲ, ಅದನ್ನ ಹಂಗ ಬಿಟ್ಟ ಬಿಡೋದ್ರಿ ನಾವ್.
ಹಾ, ಯಾ- ಇಲ್ಲ, ಬಡ್ಯಾಗ ತೆಗದ್ ಅಂದಾಜ್ ಕಬ್ಬ ಹರಿದ ಬಳಕ ನಾ ಹೇಳ್ರಿ ಕಮ್ಮಿದ್ ಕಮ್ಮಿ ನಾ ಒಂದ್ ಐದ್ ಫೂಟ್ ತನಕ ತೆಗಿತೇನ್ರಿ.
ಎಷ್ಟ್ ಫೂಟ್ ರೀ ಅಂದಾಜು ನಾವು ಕಬ್ಬ ಹರಿದ ಬಳಕ ಎಷ್ಟ್ ಫೂಟ್? ಒಂದ್ ಐದ್ ಅಷ್ಟ ತೆಗಿದ್ರಿ, ಅದ್ರ ಮುಂದ್ ಒಟ್ಟ ತೆಗಿಲ್ರಿ.
ಐದ್ ಫೂಟ್ ಅದ್ರ ಮುಂದ ಏನ್ ಇದನ್ನ ಆಗ್ತೈತಿ, ಅದ್ರ ಮುಂದೆ ಏನ್ ತೆಗಿಯಂಗಿಲ್ಲ.
ಹಾ ಹಾ
ಐದ್ ಫೂಟ್ ತನಕ ತೆಗಿತೇನೆ. ಐದ್ ಫೂಟ್ ತೆಗದ್ರ ಅದ್ ಗಾಳಿ ಆಡ್ತೈತಿ. ಮತ್ ಬರೋದ್ ಮುಂದ ಮದರ್ ಸೈಜ್ ಮದರ್ ಶೀಟ್ ಇದನ್ ಬರ್ತೈತ್ರಿ, ಸ್ಟಿಲ್ಲರ್ ಬರೀ ಕಬ್ಬ, ಅವು ಮತ್ತ ವಾಡಿ ಚಾಲು ಆಗ್ತಾವು.
ಹಾ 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 ಹಾ
ಅದರಿಂದ ಕಡ್ಗಿ.
ಹಾ. ಈಗ್ರಿ ಇದ ತಗದ್ ಬಳಕ್ರಿ ಈಚೆ ಕಡೆ ಈಗ ನೀವು ಲಾಗುಡಿ ಎಷ್ಟನೇ ದೋಸೆ ಹಾಕ್ತೀರಿ?
ಹ್ಮ್.
ಈಗ ಹಾಕಿದಿರಿ ಸರ್ ಇದು?
ಇದು ಅರವತ್ತನೇ ದಿವ್ಸಿಗೆ ರೀ.
ಇದು ಆರನೇ ದೋಸೆ. ನೆಕ್ಸ್ಟ್ ಡೋಸ್ ಯಾವಾಗ್ರಿ ಅದು?
ಅರವತ್ತನೇ ಏನಿಲ್ಲ ರೀ, ಎಂಬತ್ತನೇ ಎಂಬತ್ ಎಂಬತ್ತೈದನೇ ದಿವ್ಸಿಗೆ ನಮ್ ಕಚ್ಚಾ ಭರಣಿ ಬರ್ತೈತಿ.
ಹಾ
ಆ ಕಚ್ಚಾ ಭರಣಿ ಟೈಮ್ದಾಗ ಆಚೆ ಕಡೆ ಹಾಕ್ತಿವಿ. ಇದನ್ನ ಮುರಿದಿಟ್ಟು ಆ ಕಚ್ಚಾ ಪೌಟಲ್ ಕಚ್ಚಾ ಭರಣಿ ಮಾಡ್ತೀವಿ.
ಹಾ. ಕಚ್ಚಾ ಬರ್ನಿ. ಹಾ.
ಹಾ, ಕಚ್ಚಾ ಭರಣಿ.